ಬಾಡಿಗೆ ಕುಂಡ್ರಬೇಕಾಗ್ಯದ ನನ್ನ ಶರೀರ ಒಳಗ.
ಹೌದು.
ನನ್ನ ಶರೀರ ಬಿಟ್ಟ ಕಡ್ಯಾಕ ಜೀವಾತ್ಮಕ ಜಾಗನ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಯಾಕಂದ್ರೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ತಿರುಗಿ ಬಂದ್ರು ಶರೀರ ಅನ್ನುವಂಥ ಹೆಂಡತಿ ಸಾಥ ಕೊಡಬೇಕ.
ಹಾ.
ಅಂದ್ರ ಜೀವಾತ್ಮ ಅನ್ನುವಂಥ ಗಂಡ ಹಿಂದಕಿನ ಜನ್ಮದಾಗ ಮಾಡಿರುವಂಥ ಕರ್ಮ ಕಳ್ಕೊಲಾಕ ಶರೀರ ಸಾಥ ಕೊಡ್ಬೇಕಂತ ನಂದು ವಾದ ಐತಿ.
ಹೌದು.
ಇದು ಪಂಚೀಕರಣಿ ವಾದ ಆತ್ರಿ.
ಖರೆ ಐತಿ.
ಏನ ಬಹಿರಂಗದೊಳಗಾದ್ರೂ ಹಂಗ ಹುಡುಗಿದ್ದಲ್ಲೇ ಹುಡುಗ ಹೋಗ್ಬೇಕಾತತಿ, ಹುಡುಗಿದ್ದಲ್ಲಿ ಹುಡುಗಿ ಬರಂಗಿಲ್ರಿ.
ಬಹಿರಂಗದಾಗ ಹೆಂಗ? ಹಾ ಹಾ.
ಅದು ಹೆಂಗ?
ಹೆಂಗ?
ಎಲ್ಲಿ ಹುಡುಗಿ ಐತಿ ನೋಡ್ರಿ, ಅಲ್ಲಿ ನಾ ಬುತ್ತಿ ಕಟ್ಕೊಂಡ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡ ದೊಡ್ಡ ಕ್ಲೋಸರ್ ಗಾಡಿ ಮಾಡ್ಕೊಂಡ ಅಕ್ಕಿ ಇದ್ದಲ್ಲಿ ಹೋದ ಬಳಕ ಅದು ಹೆಂಗ?
ಹಾ. ಹಾ. ಹೆಂಗ?
ಆಕಿ ಇದ್ದಲ್ಲಿ ಹೋಗಿ ಏನೋ ನನಗೆ ಒಳಗಾಕಿ ಹೆಣ್ಮಗಳು ನನಗೆ ಗಂಡ ಪಸಂದದಾನ್ರಿ ಅಂದಾಗ ನಮ್ಮ ಬಾಗಾಪ್ ಮುತ್ತಿ ಅಂದ ಹೊರ ಕೂತ್ಕೊಂಡು ಪಸಂದ್ರಿ ಅಂದ್ರ ನಾ ಹೊರ ಕೂತ್ಕೊಂಡು ಎಸ್ ಆಕಿ ಒಳಗೆ ಕೂತ್ ಎಸ್ ಅನ್ಬೇಕು ಮೊದಲು.
ಆಯ್ತು. ಎಸ್. ಇರ್ಲಿಲ್ಲ ಅಂದ್ರೆ
ಪೀಚೆ ಸರ್ಕೋ ಗಾಡಿ ಲೇಕೈತಿರ ಗರ್ಕೊ ಅಂದಂಗೆ ಆಗ್ತದ ಬಾಗಪ್ಪಜ. ಬೇಕು ಮೊದಲ.
ಹಾಕಿದ ಕಬಲ
ಅಕ್ಕಿ ಇದ್ದಲ್ಲಿ ನೀ ಹೋಗ್ತಿ, ನೀ ಇದ್ದಲ್ಲಿ ಅಕ್ಕಿ ಬಂದಿಲ್ಲ.
ಇರ್ಲಿಲ್ಲ.
ಇದು ಬಹಿರಂಗದಾನ ಸುದ್ದಿ.
ಹಾ.
ಅಂತರಂಗದಾನ ಸುದ್ದಿನೂ ಹಂಗೈತಿ.
ಎಲ್ಲ ಒಂದ.
ಶರೀರ ಇದ್ದಲ್ಲೇ ಜೀವಾತ್ಮ, ಎಲ್ಲಿ ಶರೀರ ಐತಿ ಅಲ್ಲಿ ನೀನಾಗೆ ಬರ್ತಿ, ಬಹಿರಂಗದಾಗ ಅಕ್ಕಿ ಇದ್ದಲ್ಲಿ ನೀ ಹೋಗ್ತಿ.
ಹಾ. ಹಾ.
ಅದಕ್ಕೆ ಬಂಧು ಬಳಗ ನಿನ್ನ ಸುತ್ತ ಯಾವ್ದಿಲ್ಲ ಅಂತ ಹೇಳ್ತಾನ ಕವಿ.
ಕವಿ ಹೇಳ್ತಾನ.
ಅದಕ್ಕೆ ಯಾಕೆ ಇಲ್ಲ ಅಂತ ಹೇಳ್ತಾರಂದ್ರ, ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿದೀವಿ ಖರೆ, ಬಿಲ್ಡಿಂಗ್ ಕಟ್ಟಿದೀವಿ ಅಂತ ಹೇಳಿ ಏನೋ ಸಾಯುತ್ನ್ಯಾಗ ಹೋದ ಬಂಗಾರದ ಹಾಸಿಗೆ ಮಾಡಿ ಹಾಕ್ತಾರನ್ರಿ ಮಣ್ಣಾಗ?
ಹಾ. ಇಲ್ಲಿಲ್ಲ.
ಇಲ್ಲ. ದೊಡ್ಡ ಬಿಲ್ಡಿಂಗ್ ಅದಾನ್ರಿ, ಒಂದು ಐವತ್ತು ಕೋಟಿದ ಬಿಲ್ಡಿಂಗ್ದಾಗ ಅದಾನಪ್ಪ ಅಂದ್ರೆ ಅವ ಹೋಗ್ಬೇಕಾ ಮತ್ತೆ ಮೂರು ಮೊಳ ಮಣ್ಣಾಗ.
ಹೌದು.
ಎಲ್ಲಿ ಹೋಗ್ಬೇಕಾದ್ರೂ ಮತ್ತೆ ಈಗ ಭಾಳ ಮೈ ಮ್ಯಾಗ ಒಂದು ಹತ್ತು ತೊಲಿ ಬಂಗಾರ ಹಾಕೊಂಡು ಊರೆಲ್ಲ ಪೇರಿ ಹಾಕ್ತಾನಂದ್ರೆ ಅದು ಶ್ರೀಮಂತಿಕೆ ಅಲ್ಲ.
ಅಲ್ಲ.
ಮತ್ತು ಒಂದು ಹತ್ತು ಲಾಖ ಬ್ಯಾಂಕಿಗೆ ಹೊಕ್ಕೊಂಡ ಊರಾಗ ಭಾಳ ಸಾವ್ಕಾರದಾನೆ ಅಂದ್ರೆ ಅದು ಶ್ರೀಮಂತಿಕೆ ಅಲ್ಲ.
ಇಲ್ಲಿಲ್ಲ.
ಶ್ರೀಮಂತಿಕೆ ಇರ್ಬೇಕು ಎಂಥದ?
ಎಂತಾದ?
ಮನಿ ತನಕ ಹಸದ ಬಂದವಂಗ ಯಾರು ಒಂದು ತುತ್ತ ಅನ್ನ ನೀಡಿತಿತ್ತಾರಲ್ಲ ಜಗದಾಗ ಅವನಟ ದೊಡ್ಡ ಸಾವ್ಕಾರ ಯಾವ ಅಲ್ಲ ಅಂತ ಹೇಳ್ತಾನ ಕವಿ.
ಹಾ. ಹೌದೌದು.
ಶ್ರೀಮಂತಿಕೆ ಬೇಕು ಎಂಥದ?
ಎಂತಾದ?
ಹಸದ ಬಂದವಂಗ ಒಂದು ತುತ್ತ ಅನ್ನ ನೀಡಿನಲ್ಲ ಅನ್ನುವಂಥ ಭಾವನಾ ಬೇಕ ಒಳಗ.
ಹಾ, ಹೃದಯ
ಹೃದಯ ಶ್ರೀಮಂತಿಕೆ ಬೇಕು.
ಖರೆ ಐತಿ.
ಅದಕ್ಕೆ ಅವನ್ ನೀಡ್ಕೊಲಕ್ಕ ಬಂದವನು ಒಂದು ಮಾತು ಕೇಳ್ತಾನ್ರಿ.
ಹಾ. ಇರ್ಲಿ ಇರ್ಲಿ.
ಹೆಣ್ಮಕ್ಳಿಗೆ ಜಾಗ ಕೊಡ್ರಿ ಈ ಕಡೆ. ಆ ನೀಡ್ಕೊಲಕ್ಕ ಬಂದವ ಏನು ಕೇಳ್ತಾನೆಪ್ಪ?
ಏನ?
ಒಬ್ಬ ಭಿಕ್ಷುಕ ಬಂದಾನ ಹೊರಗಂದ್ರೂ ಅವ ಒಂದು ಮಾತು ಕೇಳ್ತಾನ, ಯಪ್ಪ ನೀಡ್ರಿ ಅನ್ನಂಗಿಲ್ಲವ.
ಹಾ. ಏನತ್ತ?
ನೋಡ್ರಿ ನೀವು ಜನರೂಢಿ ಅದ, ಪ್ರತಿಯೊಂದು ಮಾತಿನೊಳಗು ಶಕ್ತಿ ತುಂಬಿ ಕೂತದ.
ಹಾ ಹಾ. ಹಂಗ
ಬಂದವ ಯಪ್ಪ ನನಗೆ ನೀಡ್ರಿ ಅನ್ನಂಗಿಲ್ಲ, ಯವ್ವ ನನಗೊಂದು ತುತ್ತ ಅನ್ನ ನೀಡ್ರಿ.
ಇಲ್ಲ. ಹಾ.
ಯವ್ವ ಅನ್ನೋ ತನ ಕರೆ ಯಪ್ಪ ಅನ್ನಕ್ಕೆ ಸಾಧ್ಯ ಇಲ್ಲ.
ಯಪ್ಪನಂತಿಲ್ ತೂತ ಅನ್ನನ ಇಲ್ಲಿ ಎಲ್ಲಿದ್ ಬೇಡ್ತಾನ ನಾವು.
ಅವಾಗ ಅಪ್ಪ. ಮತ್ತು ಇನ್ನೊಂದು ಮಾತು ಹೇಳಿದ್ರಿ ನಮ್ಮ ಬಾಗಪ್ಪಜ್ಜ ಅವರು, ಪರಮಾತ್ಮ ದೊಡ್ಡವ.
ಹಾ ಹೇಳ ಆಚಾರ.
ಪರಮಾತ್ಮ ಹೆಂಗೆ ದೊಡ್ಡವ ಆಗ್ತಾನೋ ಸಣ್ಣ ಈಗ ಪೆಂಟುನಿಗೆ ನಡೆದವ್ರಿಪ್ಪ ನಡಿಲ್ರಿ, ಹೆಂಗೆ ಹೆಂಗೆ ಜೋಕಾಲಿ ಹತ್ತತಿ ಹೊತ್ತೊಂಡತಕ.
ನಡ್ದೈತ್ ನಡಿಲ್ಲ ನಡಿಲ್ಲ. ಹಾ.
ಕಾಳ ಮುಸ್ಕ ಮಾಯದ ಜಾಲ ಹೋಗಬ್ಯಾಡೋ ಹೇಂಬಾಲ. ಏ ಗುರುವಿನ ಜ್ಞಾನ ಮಾಡಿ ಕ್ವಾರೋ ಏಕಾಕಾರ. ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಹೋತ ನಿನಗೆಲ್ಲ ಘೋರ ಗಿಯ.
ಸಂಸಾರ ಸುಖ
ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಹೋತ್ರಿ
ಸಂಸಾರ ಸುಖ
ಎಲ್ಲ ಘೋರ ಗಿಯ. ಮಂದಿ ಹಂಗೆ ತೊಟ್ಟ ಕಳಿ ಭೇದ ಭಾವ ಗುಣಾವಳಿ. ಏ ಬಂಧು ಬಳಗ ಯಾರೋ ಎಲ್ಲೋ ಹಿಂಬಲ ಬರವ್ರ. ಏ ನೀರಿನೋಳು ನೀರ ಕೂಡಿ ರೂಪಿನೋಳು ರೂಪ ಕೂಡಿ
ಗಾಳಿ ಜೋಡಿ ಜೀವನ
ಎಲ್ಲೋ ಯಾರ್ಯಾರಾಗಿಯ. ಏ ನೀರಿನೋಳು ನೀರ ಕೂಡಿ ರೂಪಿನೋಳು ರೂಪ ಕೂಡಿ
ಗಾಳಿ ಜೋಡಿ ಜೀವನ
ಎಲ್ಲೋ ಯಾರ್ಯಾರಾಗಿಯ. ಹಿಂಗೈತಿ ಅನುಭವದ ಬಾಗಿ ಅನುಭವ. ಅಲ್ಲಂದ ಒಂದ ಹರಿತ ಹೊಗಿಯ. ಗೋಗವಾಡ ಮಾರುತಿ ಪಾದಕ್ ಹೋಗಿ
ಹೋಗಿ ಹೋಗಿ
ಕೈ ಮುಗದ ನಿತ್ಯ ಶಿರಬಾಗಿಯ. ಸಿದ್ದರಾಮೈರಿ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು ಮ್ಯಾಟ. ಏ ನಾಗಪ್ಪನ ಅಕ್ಷರ ಹೊಸ ತರ. ಏ ಹೇಳಿದಾರ ಕೇಳು ಅಲ್ಲಿ ಹೋಗತಿ ನೀ ಹೋಗೋ ದಾರಿ ಒಂದ ಬಂದ ನಿರ್ಧಾರ ಆಗಿಯ. ಬಾ ನಂದಿ ವಾಹನ ಸದಾ ನಿನ್ನ ಜ್ಞಾನ ಅಂತ ಹೇಳತ್ತೇರಿ, ಸ್ತೋತ್ರ ಮಾಡ್ಯಾರಿ.
ಹಾ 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 ಇರ್ಲಿ.
ಅಂದ್ರೆ ನಂದಿ ಅಂದ್ರೆ ಬಸವಣ್ಣ, ಬಸವಣ್ಣಪ್ಪನ ಸ್ತೋತ್ರ ಮಾಡ್ಲಕತ್ಯಾರಂದ್ರೆ ಇರಲ್ರಿ.
ಹಾ ಹಾ
ಯಾಕಂದ್ರೆ ನಮ್ಮ ಬಾಗಪ್ಪಜ್ಜ ತಾನಾಗೆ ತೆಗ್ದಾರಂದ್ರ ಸುಮ್ಮ ಭಾಳ ಇಲ್ಲ ತೊಡೆ ನಂದಿ ಬದ್ದಲು ಕೇಳಬೇಕಾಗ್ಯದ ರೀ.
ಹಾ
ಈಗ ಸದ್ಯಕ್ಕ ಬಸವಣ್ಣ ಪದಾನ ಎರಡು ಕೋಡಿನ ಬಸವಣ್ಣ ಅದಾನ್ರಿ.
ಅದಾನ ಎರಡು ಕೋಡ್ದಾವು,
ನಡಬಾರಕ ಜರಾನ ತೆಗ್ಗ ಬಿದ್ದಂಗಾಗಿ ಗುಬುಟಿ ಎದ್ದದ್ರಿ ಎರಡು ನಡಬಾರ ಕೋಡಿನ ನಡಬಾರಕ.
ಎರಡು ಕೋಡಿನ ನಡು
ಏನ ಪ್ರಥಮದೊಳಗ ಬಸವಣ್ಣಪ್ಪಗ ಮೂರು ಕೋಡಿದ್ವು.
ಹಾ ಇದ್ದು
ಏನ ನಡಬಾರಕ ತೆಗ್ಗ ಬೀಳ್ಬೇಕಾದ್ರೆ ಯಾರದು ಬಡದು ಮುರಿದಾರೋ, ಏನ ಅವನ ಹೋಗಿ ಯಾರ ಮನ್ಯಾಗ್ರೆ ಒತ್ತಿ ಅದು ಕೊಟ್ಟಾನೋ, ಆ ಕೋಡಿಗೆ ಸದ್ದ ಏನಾಗಿ ಉಳ್ದತ್ತ ಜಗತ್ತಿನೊಳಗ.
ಏನು ಅವನ ಮುರ್ಕೊಂಡವನು. ಹಾ ಮೂರನೇದ್ದು
ಎತ್ತ ಎಷ್ಟ ವಾಂಡೈತಿ ಅಂದ್ರೂ ಆ ಏನು ತೆಗ್ಗ ಬಿದ್ದದಲ್ರಿ, ಅಲ್ಲಿ ಒಂದು ಸ್ವಲ್ಪ ತುರಿಸಿರ ಜಾಗದ ಮ್ಯಾಗ ಎತ್ತ ಸಮಾಧಾನ ಆಗಿ ನಿಂದಿರ್ತದ.
ಹಾ ಯಾಕ?
ಯಾಕಂದ್ರೆ ಅದು ಮುರಿದಿರೋ ಜಾಗ ತಿನಿಸು ಕೊಡ್ತೈತಿ, ಅದಕ್ಕೆ ಕೆದರಿದ್ರ ಸಮಾಧಾನ ಆಗ್ತೈತಿ ಅಲ್ಲಿ.
ಹಾ
ಹಂಗೆ ವಾಂಡ ಎಟ್ಟೈತಿ ಅಂದ್ರೂ ಅಲ್ಲಿ ತುರಿಸಿದ್ರ ಗಪ್ಪ ನಿಂದಿರ್ತೈತಿ ಅಂತ ಹೇಳ್ತಾರೆ ಎತ್ತುಗಳ.
ಹಾ
ಹಂಗೆ ಈ ನಡಬಾರಕಿನ ಕೋಡ ನಂದಿಗೆ ಹೋಗ್ಬೇಕಾದ್ರೆ ಯಾವ ಕಾರಣಕ್ಕೆ ಹೋಗ್ಯದ, ಯಾರ ಕೈಯಾಗ ಹೋಗ್ಯದ, ಅದು ಕಲಿಯುಗದೊಳಗೆ ಏನು ಚಾರ್ಜ್ ಆಗಿ ಉಳ್ದೈತಿ.
ಉಳ್ದೈತಿ.
ಮತ್ತು ಬಸವಣ್ಣಪ್ಪಗಳು ಭಾಳ ಮಂದಿ ಅದಾರ್ರಿ, ಬರೇ ನಂದಿ ಅಂದ್ರೆ ಹಂಗಲ್ರಿ.
ಬಸವಣ್ಣಪ್ಪ ಭಾಳ ಮಂದಿ ಅದಾರು, ಯಾರದಾರು?
ಹಾಂ, ಬಾಗೇವಾಡಿ ಬಸವಣ್ಣ, ಕಿಳೆಗಾಮಿ ಬಸವಣ್ಣ, ಬೆಲ್ಲದ ಬಸವಣ್ಣ, ಬಾ ಬ್ಯಾಳಿ ಬಸವಣ್ಣ, ಮತ್ತು ಮೇಲಾಗೆಪ್ಪ ಮಳಿ ಭಾಳ ಜೋರಾಗ್ಲಕೈತಂದ್ರೆ ಭೂಮಿ ತಲೆ ಮ್ಯಾಗ ತಿರುಗ್ತದ ಗುಲ್ಲಿ ಬಸವಣ್ಣ.
ಹಾ ಹಾ ಹಾ
ಹೊತ್ತ ತಾಯಿನ ಹುಟ್ಟಿದ ಮಗ ತಾಯಿನ ಹೊತ್ತ ತಿರುಗಾಮ ಅವನೇ ಅವನೇ ಗುಲ್ಲಿ ಬಸವಣ್ಣ.
ಅವನ ಹಾ
ಇವ್ರು ಹೇಳತ್ಯಾರಿ ನಂದಿ ಸುದ್ದಿ ಹೇಳತ್ಯಾರಪ್ಪ ಅಂದ್ರೆ ನಂದಿ ಕೋಡ ನಡಬಾರ್ಕಿಂದ ಏನಾಗೈತಿ, ನಡಬಾರ್ಕ ಯಾಕೆ ತೆಗ್ಗು ಬಿದ್ದತಿ, ಅದಿನ ಕಾರಣಕ್ಕ.
ಇರ್ಲಿ. ಹೌದಾ?
ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಭಕ್ತರ ಭಕ್
ಭಕ್ತಿಗೆ ಒಲದುವ ದೇವಿ ಬಾ, ಆ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ,
ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ನೀನು ಬಾ ತಾಯಿ ಬಾ, ಆದಿಶಕ್ತಿ ಬಾ, ಭಕ್ತರ ಭಕ್ತಿ
ಭಕ್ತಿಗೆ ಒಲದುವ ದೇವಿ ಬಾ, ಆ ತಾಯಿ ಬಾ, ಆದಿಶಕ್ತಿ ಬಾ, ಆ ತಾಯಿ ಬಾ, ಆದಿಶಕ್ತಿ ಬಾ.
ಸುಂಬನೆ ಶುಂಭನ ಹೊಡೆದಂತ ಶಾಂಭವಿ ನೀನು ಬಾ, ಚಂಡ ಮುಂಡ ದೈತರ್ನ ಹೊಡದಿ ಚಾಮುಂಡಿ ನೀನು ಬಾ, ಸುಂಬ ನಿಶುಂಭ ಸಂಹಾರ ಮಾಡಿದಿ ಶಾಂಭವಿ ನೀನು ಬಾ, ಚಂಡ ಮುಂಡ ದೈತರ್ನ ಹೊಡದಿ ಚಾಮುಂಡಿ ನೀನು ಬಾ, ಭಕ್ತರ ಭಕ್ತಿಗೆ ಒಲೆದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ ನೀನು ಬಾ ತಾಯಿ ಬಾ, ಆದಿಶಕ್ತಿ ಬಾ. ಭಕ್ತರ
ಭಕ್ತಿಗೆ ಒಲದುವ ದೇವಿ ಬಾ, ಬಾ ತಾಯಿ ಬಾ, ಬಾ ಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಭಕ್ತರ ಭಕ್ತಿಗೆ ಒಲೆದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ ನೀನು ಬಾ ತಾಯಿ ಬಾ, ಆದಿಶಕ್ತಿ ಬಾ. ಭಕ್ತರ
ಭಕ್ತಿಗೆ ಒಲದುವ ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಮಹಿಷಾಸುರ ದೈತ್ಯನ ಹೊಡದಿ ಮಹಿಷಾಸುರ ಮರ್ದಿನಿ ಬಾ, ಆದಿಶಕ್ತಿ ಸೀತಾ ಅನಸಿದಿ ಲಕ್ಷ್ಮೀದೇವಿ ನೀನು ಬಾ. ಮಹಿಷಾಸುರನ ಮರ್ದನ ಮಾಡಿದಿ ಮಹಿಷಾಸುರ ಮರ್ದಿನಿ ಬಾ, ಆದಿಶಕ್ತಿ ಸೀತಾ ಅನಸಿದಿ ಲಕ್ಷ್ಮೀದೇವಿ ನೀನು ಬಾ. ಭಕ್ತರ ಭಕ್ತಿಗೆ ಒಲೆದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ ನೀನು ಬಾ ತಾಯಿ ಬಾ, ಆದಿಶಕ್ತಿ ಬಾ. ಭಕ್ತರ
ಭಕ್ತಿಗೆ ಒಲದುವ ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಅಲ್ಲಿ ಕೊಟ್ಟಿದ್ರೆ ಬೆಟರ್ ಆಗ್ತೈತಲ್ರಿ. ಭಕ್ತರ ಭಕ್ತಿಗೆ ಒಲೆದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ ನೀನು ಬಾ ತಾಯಿ ಬಾ, ಆ ಆದಿಶಕ್ತಿ ಬಾ. ಭಕ್ತರ
ಭಕ್ತರ ಭಕ್ತಿಗೆ ಒಲದುವ ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ದೇಶದೋಳು ಮೆರೆಸಿದಂತ ಗೌರಿ ದೇವಿ ನೀನು ಬಾ, ಮಸಬಿನಾಳದಲ್ಲಿ ಮೆರೆಸಿದಿ ಆದಿಶಕ್ತಿ ನೀನು ಬಾ. ದೇಶದೊಳಗು ಹೆಸರಾದ ಗೌರಾದೇವಿ ನೀನು ಬಾ, ದೇಶದೊಳಗ ಮಸಬಿನಾಳದಲ್ಲಿ ನೆನದಂತ ಕೀನು ಬಾ. ಕಂದ ವಿದ್ಯಾನ ಮೆರೆಸಿದಂತಕಿ ನೀನು ತಾಯಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ ನೀನು ಬಾ ತಾಯಿ ಬಾ, ಆದಿಶಕ್ತಿ ಬಾ. ಭಕ್ತರ
ಭಕ್ತಿಗೆ ಒಲಗುವ ದೇವಿ ಬಾ, ತಾಯಿ ಬಾ, ಆದಿಶಕ್ತಿ ಬಾ, ತಾಯಿ ಬಾ, ಆದಿಶಕ್ತಿ ಬಾ.
ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.